A one T V news ವೀಕ್ಷಕರಿಗೆ ಸ್ವಾಗತ. ಚಿಂತಾಮಣಿಯಲ್ಲಿ ಕಾಂಗ್ರೇಸ್ ಪಕ್ಷದಿಂದ “ವೋಟ್ ಚೋರ್ ಗದ್ದಿ ಚೋಡ್” ಪ್ರತಿಭಟನೆ ಸಹಿ ಸಂಗ್ರಹಣೆ. ಬಿಜೆಪಿ ವೋಟ್ ಚೋರ್ ವಿರುದ್ಧ ಸಚಿವ ಡಾ.ಎಂಸಿ ಸುಧಾಕರ್ ಹಾಗೂ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಅಭಿಷೇಕ್ ದತ್ ಆಕ್ರೋಶ. ಚಿಂತಾಮಣಿ ನಗರದಲ್ಲಿರುವ ಎಂಸಿ ಆಂಜನೇಯ ರೆಡ್ಡಿ ಕಲ್ಯಾಣ ಮಂಟಪದಲ್ಲಿ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ ಸಮಿತಿಯ ವತಿಯಿಂದ “ವೋಟ್ ಚೋರ್ ಗದ್ದಿ ಚೋಡ್” ಎಂಬ ಘೋಷಣೆ ಅಡಿ ಬಿಜೆಪಿ ಪಕ್ಷದ ಕರಾಳ ನಡೆ, ಸಂವಿಧಾನ ವಿರೋಧಿ ಮತಗಳ್ಳತನದ ವಿರುದ್ಧ ಭಾರೀ ಪ್ರತಿಭಟನೆ ಹಾಗೂ ಸಹಿ ಸಂಗ್ರಹಣಾ ಅಭಿಯಾನವೂ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಅಭಿಷೇಕ್ ದತ್ ಹಾಗೂ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಭಾಗವಹಿಸಿ ಸಂವಿಧಾನ ವಿರೋಧಿ ಕ್ರಮಗಳನ್ನು ಖಂಡಿಸಿ ಸಹಿ ಮಾಡಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಅಭಿಷೇಕ್ ದತ್ ಮಾತನಾಡಿ, ಜನತೆ ವಿಶ್ವಾಸದ ಮತವನ್ನ ಕದ್ದುಕೊಂಡು ಅಧಿಕಾರಕ್ಕೆ ಬರುವ ಬಿಜೆಪಿ ಪಕ್ಷವು ಪ್ರಜಾಪ್ರಭುತ್ವದ ಆತ್ಮವನ್ನೇ ಹಾಳು ಮಾಡುತ್ತಿದೆ. ಮತದ ಮೌಲ್ಯವನ್ನ ಉಳಿಸುವ ಹೋರಾಟದಲ್ಲಿ ಜನತೆ ಕಾಂಗ್ರೆಸ್ನೊಂದಿಗೆ ನಿಲ್ಲಬೇಕು ಎಂದು ಅವರು, ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಐದು ಗ್ಯಾರಂಟಿ ಯೋಜನೆಗಳಾದ ಉಚಿತ ಸಾರಿಗೆ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಯುವ ನಿಧಿ, ಅನ್ನಭಾಗ್ಯ ಯೋಜನೆಗಳು ಒಂದು ಕೋಟಿಗೂ ಹೆಚ್ಚಿನ ಸಂಖ್ಯೆಗೆ ಜನರಿಗೆ ಸಮರ್ಪಕವಾಗಿ ತಲುಪುತ್ತಿದ್ದು, ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷದವರು ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಮತಗಳ್ಳತನ ನಡೆದಿರುವುದು ಇಡೀ ದೇಶವೇ ನೋಡಿದೆ ಎಂದರು. ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮಾತನಾಡಿ, ಸಂವಿಧಾನ ಸಂರಕ್ಷಣೆ ನಮ್ಮೆಲ್ಲರ ಕರ್ತವ್ಯ, ಜನರ ಹಕ್ಕು. ಜನರ ತೀರ್ಮಾನವನ್ನ ಕದಿಯುವ ಪ್ರಯತ್ನಗಳಿಗೆ ಕಾಂಗ್ರೆಸ್ ತೀವ್ರವಾಗಿ ಖಂಡಿಸುತ್ತದೆ. ಮತಗಳ್ಳತನ ಮಾಡಿ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷದವರು ವಾಮ ಮಾರ್ಗದ ಮೂಲಕ ಅಧಿಕಾರಕ್ಕೆ ಬಂದಿದ್ದಾರೆ. ಚುನಾವಣೆಯ ಸಮರ್ಪಕವಾಗಿ ನಡೆದಿದ್ರೆ ದೇಶದಲ್ಲಿ ಇಂದು ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದ್ದು ರಾಹುಲ್ ಗಾಂಧಿಯವರ ದೇಶದ ಪ್ರಧಾನಿಯಾಗಿರುತ್ತಿದ್ದರೆಂದು ಅವರು, ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಸಾವಿರಾರು ಕೋಟಿ ಅನುದಾನವನ್ನು ತಂದು ಅಭಿವೃದ್ಧಿ ಮಾಡಲಾಗುತ್ತಿದ್ದು, ನಮ್ಮ ವಿರೋಧ ಪಕ್ಷದವರು ಏನೂ ಅಭಿವೃದ್ಧಿಯಾಗುತ್ತಿಲ್ಲವೆಂದು ಅಪಪ್ರಚಾರ ಮಾಡುತ್ತಿದ್ದಾರೆ. ಇಂತಹ ಅಪಪ್ರಚಾರಗಳಿಗೆಲ್ಲ ನಮ್ಮ ಕಾರ್ಯಕರ್ತರು ದಾಖಲೆ ಸಮೇತ ತಕ್ಕ ಉತ್ತರಗಳನ್ನು ಕೊಡಬೇಕೆಂದು ಕಾರ್ಯಕರ್ತರಿಗೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಉಸ್ತುವಾರಿ ಕೃಷ್ಣರಾಜು, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಉದಯ ಶಂಕರ್, ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೌತಮ್, ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷ ಕೇಶವರೆಡ್ಡಿ, ಚಿಂತಾಮಣಿ ತಾಲೂಕು ಕಾಂಗ್ರೆಸ್ ಅಧ್ಯಕ್ಷ ಮುರುಗಮಲ್ಲ ಲಕ್ಷ್ಮೀನಾರಾಯಣ ರೆಡ್ಡಿ, ಕಾಂಗ್ರೆಸ್ ಪಕ್ಷದ ರಾಜ್ಯ ಮುಖಂಡರಾದ ಪುಟ್ಟ ಆಂಜಿನಪ್ಪ, ಎಸ್ಸಿ ಘಟಕದ ಜಿಲ್ಲಾಧ್ಯಕ್ಷ ಚೆನ್ನಸಂದ್ರ ನಾರಾಯಣಸ್ವಾಮಿ, ಕಾರ್ಮಿಕ ವಿಭಾಗದ ಜಿಲ್ಲಾಧ್ಯಕ್ಷ ಕೋನಪಲ್ಲಿ ಕೋದಂಡ, ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷ ಕುಬೇರ ಅಚ್ಚು, ಗ್ರಾಮಾಂತರ ಯುವ ಕಾಂಗ್ರೆಸ್ ಅಧ್ಯಕ್ಷ ಕಲ್ಯಾಣ್ ರೆಡ್ಡಿ, ನಗರ ಅಧ್ಯಕ್ಷ ಸಾಯಿನಾಥ್ ನಗರ ಅಧ್ಯಕ್ಷ ಸಾಯಿನಾಥ್, ನಗರಸಭೆ ಅಧ್ಯಕ್ಷ ಜಗನ್ನಾಥ್, ಉಪಾಧ್ಯಕ್ಷೆ ರಾಣಿಯಮ್ಮ ಸೇರಿದಂತೆ ಎಲ್ಲಾ ನಗರಸಭಾ ಸದಸ್ಯರು, ತಾಲೂಕು ಮಟ್ಟದ ಕಾಂಗ್ರೆಸ್ ನಾಯಕರು, ಕಾರ್ಯಕರ್ತರು, ಮಹಿಳಾ ಘಟಕದ ಸದಸ್ಯರು ಹಾಗೂ ಯುವ ಕಾಂಗ್ರೆಸ್ ಕಾರ್ಯಕರ್ತರು ಭಾಗವಹಿಸಿ ಮತ್ತಿತರರು ಉಪಸ್ಥಿತರಿದ್ದರು.
बिहार में भारतीय जनता पार्टी को वोट नहीं दिया था, महागठबंधन सरकार को वोट दिया था, परंतु इन लोगों ने वहां पे भी सरकार गिरा दी। भारतीय जनता पार्टी चुनाव नहीं जीत सकती, केवल चोरी से सरकार बना सकती है। इसीलिए आज इस कार्यक्रम का हमने आयोजन करा है और केवल इसी के साथ कि आप सब भी जिम्मेदारी लें कि अपने घर के आसपास लोगों को भारतीय जनता पार्टी की वोट चोरी के बारे में बताएं, किस तरीके से भारतीय जनता पार्टी आपका जो संविधान में दिया हुआ अधिकार है वोट डालने का, वोट छीन रही है आपसे। आज संविधान में डॉक्टर अम्बेडकर जी ने आपको एक वोट डालने का बहुत बड़ा अधिकार दिया है। आप किसे भी चुन सकते हैं, अगर मैं अच्छा नहीं हूं तो किसी और को चुन सकते हैं, परंतु चुनना आपको है, भारतीय जनता पार्टी को नहीं चुनना। आपकी संविधान की लड़ाई को, आपकी संविधान की रक्षा करने के लिए राहुल गांधी जी ने, खड़गे जी ने पूरे देश भर में वोट चोरी का एक बहुत बड़ा आंदोलन छेड़ा है और मुझे पूरा विश्वास है कि इस वोट चोरी के आंदोलन के बाद भारतीय जनता पार्टी आने वाले समय में ना तो वोट चोरी कर पाएगी, ना इलेक्शन कमीशन के माध्यम से चुनाव जीत पाएगी। इसीलिए मैं ये भी उम्मीद करता हूं कि आप सब लोग भी अपने अपने तालुका में जाके, अपने अपने घरों में जाके वोट चोरी के बारे में लोगों को बताएंगे। मैं धन्यवाद करना चाहता हूं हमारे कांग्रेस के परिवार का, हमारे एम एल ए मिनिस्टर का कि आज बहुत बड़ा कार्यक्रम आपने आयोजन करा है और आगे इसी उम्मीद के साथ कि एक एक घर में जाके लोगों को वोट चोरी के बारे में बताएंगे। मैं अपने भाषण को विराम देता हूं और अंत में मैं बोलूंगा वोट चोर, आप बोलना गद्दी छोड़। वोट चोर, जोर से भैया आपकी आवाज बैंगलोर तक जानी चाहिए, यहां से दिल्ली तक जानी चाहिए। वोट चोर, वोट चोर, वोट चोर, वोट चोर।
ಮೂವತ್ತ್ ಮೂರು ಸಾವಿರ ಕೋಟಿ ಅವರಿಗೆ ಎಲ್ ಐ ಸಿಯಲ್ಲಿ ಇರ್ತಕ್ಕಂಥ, ಇನ್ಶೂರೆನ್ಸ್ ಕಂಪನಿಯಲ್ಲಿ ಇರ್ತಕ್ಕಂಥ ದುಡ್ಡನ್ನು ಅವರಿಗೆ ಸಾಲದ ರೂಪದಲ್ಲಿ ಕೊಡ್ತಾರೆ. ಪ್ರಪಂಚದ ಯಾವುದೇ ಬ್ಯಾಂಕ್ಗಳು ಅವರಿಗೆ ಸಾಲ ಕೊಡೋಕೆ ರೆಡಿ ಇಲ್ಲ. ಅವರ ಏನು ಬಂಡವಾಳ ಯಾವ ರೀತಿ ಬೆಳೆದಿದೆ ಎರಡ್ ಸಾವಿರದ ಹದಿನಾಲ್ಕರಿಂದ ಈಚೆಗೆ ಅಂತಕ್ಕಂಥದ್ದನ್ನು ನೋಡಬೇಕು. ಈಗ ಬಹಳಷ್ಟು ಜನ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಅದ್ರ ಬಗ್ಗೆ ಟೀಕೆ ಮಾಡ್ತಾ ಇದ್ದಾರೆ. ಆದ್ರೆ ಅದನ್ನು ಮುಚ್ಚುವಂತ ಕೆಲಸನೂ ಅವರೇ ಒಂದೊಂದ್ ಕಡೆ ಬೇರೆಯವ್ರು ಮಾಡ್ತಾ ಇದ್ದಾರೆ. ಅಂದ್ರೆ ಯಾವ ಮಟ್ಟಕ್ಕೆ ಇವರು ಇವರು ಜನರನ್ನ ಯಾಮಾರಿಸ್ತಾರೆ ಅಂತಕ್ಕಂಥದ್ದನ್ನ ತಾವು ಗಮನಿಸಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಬೆಂಗಳೂರಿನಲ್ಲಿ ಐದು ಗಂಟೆಗೆ ಮತ್ತೊಂದು ಕಾರ್ಯಕ್ರಮ ಇದೆ. ಅದರಿಂದ ನಾನು ಹೆಚ್ಚು ನಾನು ಮಾತಾಡಕ್ ಹೋಗೋದಿಲ್ಲ. ದಯವಿಟ್ಟು ತಾವು ಎಚ್ಚರಿಕೆಯಿಂದ ಇರಬೇಕು. ನಾವು ಹಗಲಿರುಳು ಇವತ್ತು ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಇವರೆಲ್ಲರೂ ನಾವು ಯಾರೂ ಮಾಡದೇ ಇರ್ತಕ್ಕಂಥ ಕಾರ್ಯಕ್ರಮಗಳನ್ನ ತರುವಂತ ಕೆಲಸ ಮಾಡಿದ್ದೀವಿ. ಐದು ಗ್ಯಾರಂಟಿಗಳನ್ನ ಯಶಸ್ವಿಯಾಗಿ ಅನುಷ್ಠಾನ ಮಾಡಿದ್ದೀವಿ. ನೀವೆಲ್ಲ ಮರ್ತೋಗ್ಬಿಟ್ಟಿದ್ದೀರ, ಅದ್ರ ಬಗ್ಗೆ ಏನು ಇದರಲ್ಲಿ ಕೇಳೋದಿಲ್ಲ.